ಇಂಟರ್ವ್ಯೂ ಮುಗಿದು ಖುಷಿಗೆ ಆಮ್ಲೆಟ್ ಹಾಕಿ ತಿನ್ಸ್ಲಾಗತ್ತ ನೋಡ್ರಿ ನಮ್ಮ ಅಣ್ಣ.
ಸುಳ್ಳು ಅದು. ನನಗೆ ಟೆಂತೆ ಮುಗಿಸಿರಿ, ಟ್ವೆಲ್ತೆ ಮುಗಿಸಿರಿ, ಏನು ಮುಗಿಸಿರ ಗೊತ್ತಿಲ್ಲ. ಏನೇ ಮುಗಿಸ್ರಿ ಕೆಲಸ ಮಾಡ್ತೀನಿ.
ಈ ನಂಬರ್ ನಂಬರ್ ಹೇಳ್ತಾರ, ಆ ನಂಬರ್ ರಿಸ್ಯೂಮ್ ಹಾಕ್ರಿ.
ಇಲ್ಲ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡು ನಾನು ಭಾರಿ ಅಂದ್ರೆ ಭಾರಿ ಅದಿ ನೋಡ್ರಿ. Welcome to Kalaburagi princess miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗಾಯ್ಸ್. ಹಾಂ, ನಾನು ಬೆಂಗಳೂರಿನಾಗ ಮೂರನೇ ದಿನ ನಡೆದೈತಿ ಇದು. ಮೂರನೇ ದಿನ ಜರ್ನಿ ನಡೆದೈತಿ. ಅಣ್ಣ ಹೋಗ್ಯಾನ, ಕೆಲ್ಸಕ್ಕೆ ಹೋಗ್ಯಾನ, ಮುಂಜಾನೆ ಆರಕ್ಕೆ ಹೋಗ್ತಾನೆ. ಸೊ ನಾವು ಬೈಕಿನೇ ಇದೀನಿ ಮನೆಯೊಳಗೆ. ಹೊರಗೆ ಹೋಗಿ ಅಲ್ಲಿ ನಾಷ್ಟ ಮಾಡಲಿ ಅಂತ ಹೇಳಿ ಗೇಸಿಂದ ಇಲ್ಲೇ ಬಂದು ನಾಷ್ಟ ಮಾಡೀನಿ, ಅವಲಕ್ಕಿ ನಾಷ್ಟ ಮಾಡ್ಕೊಂಡೀನಿ. ಇವತ್ತು pg ಶಿಫ್ಟ್ ಆಗೋದದ ಗಾಯ್ಸ್. ಇವತ್ತು ವರ್ಕ್, ಇವತ್ತು ಇಂಟರ್ವ್ಯೂ ಕೂಡ ಹೋಗೋದದ ನಾನು. ಸೊ ಅದಕ್ಕೆ ಇವತ್ತು ಜಲ್ದಿನೇ ನಾ ಸ್ನಾನ ಅದೆಲ್ಲ ಮಾಡಿ ಗೇಸಿಂದ ರೆಡಿಯಾಗೀನಿ. ಒಂದು ಹಾಸ್ಪಿಟಲ್ಗೆ ಹೋಗಿ ಇಂಟರ್ವ್ಯೂ ಕೊಡೋದದ, ಅವ್ರು ಕರೆದಾರ. ಇಂಟರ್ವ್ಯೂ ಡನ್ ಆಯಿತು ಅಂತ ಅಂದ್ರೆ ನನ್ನ ಕೆಲಸನೂ ಡನ್, ಡೈಲಿ ಡ್ಯೂಟಿ ನಂದು ಡೈಲಿ ರೊಟೀನ್ ಚಾಲು ಆಗಿಬಿಡ್ತದ. pg ಅಂದರೂ ರೆಡಿನೇ ಐತಿ. ಸೊ ನಾ ಇನ್ನೂ ವರ್ಕ್ ಇದು ಆಗಿಲ್ಲ, ಕನ್ಫರ್ಮ್ ಆಗಿಲ್ಲ ಅಂತ ಹೇಳಿ ಗೇಸಿಂದ ಹೋಗಿಲ್ಲ ಅಷ್ಟೇ, ಮತ್ತೇನಿಲ್ಲ. ಹ್ಞೂ ಇವತ್ತು ಹೋಗ್ಬೇಕು, ಇವತ್ತಿಂದ ನೋಡ್ಬೇಕು pg ಲೈಫ್ ಹೆಂಗಿರುತ್ತೆ ಅಂತೇಳಿ. ಇವತ್ತು ನೈಟ್ pg ಒಳಗೆ ಕಳಿತೀನಿ, ತೋರಿಸ್ತೀನಿ pg ಹೆಂಗೈತಿ ಅಂತೇಳಿ ಗೇಸಿ. ನಾನಂತೂ ತೋರಿಸ್ಲಾರ್ದು ಇರಂಗೇ ಇಲ್ಲಲ್ಲ. ನಮ್ಮ ಆಡಿಯನ್ಸ್ಗಳಿಗೆ, ನಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲ ಗೊತ್ತಾಗ್ಬೇಕು ನಾನು ಎಲ್ಲಿದ್ದೀನಿ, ಏನು ಮಾಡ್ಲಾಗತ್ತೀನಿ ಅಂತ ಹೇಳಿ ಗೇಸಿಂದ. ಆಮೇಲೆ ಯಾವುದೇ ಥರ ಕನ್ಫ್ಯೂಷನ್ಸ್ ಇರಬಾರ್ದು. ಸೊ ಹಾಗಾಗಿ ಬರ್ರಿ, ಅವಲಕ್ಕಿ ಮಾಡೀನಿ, ಅವಲಕ್ಕಿ ನಾಷ್ಟ ಮಾಡೋಣ. ಇವತ್ತು ಡಯಟ್ ಮಾಡ್ತಾನೆ ನಾವು. ಸೊ ಮನೆಗೆ ಏನೂ ಸಿಗಂಗಿಲ್ಲ, ಬರೀ ಡಯಟ್ ಮಾಡಿ ತರಕಾರಿ ಅದು ಇದು ಇವನೇ ಸಿಗ್ತಾವೆ, ಇದು ಬಿಟ್ಟರೆ ಮತ್ತೆ ಏನೂ ಸಿಗಂಗಿಲ್ಲ. ಸೊ ಅದಕ್ಕೆ ಅವಲಕ್ಕಿ ತಂದಿಟ್ಟನ, ಅವಲಕ್ಕಿ ಮಾಡ್ಕೊಂಡೇನಿ. <laughs> ಚಲೋ ಮಾಡೋಣ. ಫ್ರೆಂಡ್ಸ್, ಅದು ಕೂಸು ನೋಡ್ರಿ, ಅವ್ರ ಮಮ್ಮಿಗೆ ಆರಾಮಿಲ್ಲ, ಹ್ಯಾಂಗೆ ಆರ್ಡರ್ ಮಾಡಕತ್ತ, ನೀನು ಸುಮ್ ಕುಂದ್ರು, ನೀ ಜಾಸ್ತಿ ಇದು ಮಾಡಬೇಡ, ಸ್ಟ್ರೆಸ್ ತಗೋಬೇಡ ಅಂತೇಳಿ. ನೋಡೋಕೆ ಎಷ್ಟು ಖುಷಿ ಅಲ್ಲ. ಇದೆಲ್ಲ ಸಿಕ್ತು ಅಂತಂದ್ರೆ ನಾ ಇಂಟರ್ವ್ಯೂ ಕೊಡೋಕೆ ಹೋಗಿದ್ದೆ ಆ ಹಾಸ್ಪಿಟಲ್ದಾಗ, ಈ ದೃಶ್ಯ ನೋಡೋಕೆ ಸಿಕ್ತು.
ಹಾಂ sir, calling from Medical sir, regarding blood sample collection.
ಅದಾದಮೇಲೆ ಇವ್ನಿಗೆ ಕಾಲ್ ಬಂದಿತ್ತು. ಕಾಲ್ದಾಗ ನೋಡ್ರಿ ಅಂತ ಪ್ರೀ ಸ್ಕೋಪ್ ತಗೋಗತ್ತಾನ. ಗೈಸ್, ಫೈನಲಿ ಬಂದೀವಿ, ಇಂಟರ್ವ್ಯೂ ಮುಗೀತು. ಇಂಟರ್ವ್ಯೂ ಮುಗಿದು ಖುಷಿಗೆ ಆಮ್ಲೆಟ್ ಹಾಕಿ ತಿನ್ಸ್ಲಾಗತ್ತ ನೋಡ್ರಿ ನಮ್ಮ ಅಣ್ಣ.
ಸುಳ್ಳು ಅದು, ನನಗೆ ತಿನ್ಲಕ್ಕ ಆಕಿ ಏನಿಲ್ಲ.
ಸುಳ್ಳಿಲ್ಲ ಗೈಸ್, ಅವಂದು ಭಾಳ ದೊಡ್ಡ ಮನ್ಸದ, ಹಂಗ ಸೋಷಿಯಲ್ ಮೀಡಿಯಾದಾಗ ಹೇಳ್ಕೊಳಂಗಿಲ್ಲ ಅಷ್ಟೇ.
ಸುಳ್ಳು ಸುಳ್ಳು ಅದು, ನನಗೆ ತಿನ್ಲಕ್ಕ ಆಕಿ ಏನಿಲ್ಲ.
ಅವ ದೊಡ್ಡ ಮನ್ಸದ, ಬೊಕ್ಕು ದೊಡ್ಡ ಮನ್ಸದ.
ದೊಡ್ಡ ಮನ್ಸದ ಅಂತೇಳಿ.
ಈಗ ನೋಡ್ರಿ ಅವ ತಿನ್ನಿಸ್ತಾನ ನೋಡ್ರಿ, ನಾನು ಗ್ಯಾರಂಟಿ. ತಂಗ್ಯಮ್ಮ ನೋಡ್ರಿ, ಹೇಳಿಲ್ಲ ನೀವು ಭಾಳ ದೊಡ್ಡ ಮನ್ಸದ ಗಾಯ್ಸ್.
ಸುಟ್ಟಿಲ್ಲ ನಿನಗೆ?
ಹ್ಮ್ ಚುಟ್ಟಿಲ್ಲ.
ಸುಟ್ಟಿಲ್ಲ. ನನಗೆ ತಿನ್ನಿಸ್ಬೇಕಂತ ತಿನ್ಸಿಲ್ಲ, ಸುಡ್ತದ ಅಂತ ತಿನ್ಸಿದ್ ನಾನು.
ಏ ನಿನ್ನ ಅವನು ಐದು ಎಷ್ಟು ಇದು ಇದೆಯೋ ನೀ
ಮಕ್ಕಳು ಬರ ಪಾಪ ಬೊಕ್ಕಳು ಇರೋಣ.
ನೀನು ಗಬ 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 ಮಾಡಕತ್ತಿ ನೋಡು.
ಗೈಸ್, ಹಾಸಿಗೆ ಗೀಸಿಗೆ ಲಗೇಜ್ ಹೊತ್ಕೊಂಡು pg ಹೊಂಟಿ ನೋಡಿ. ನಮ್ಮ ಅಣ್ಣ ನಮ್ಮ ಅಣ್ಣ ಪಾಪ ಲಗೇಜ್ ಗಿಗೇಜ್ ಹೊತ್ಕೊಂಡು ಗೀಸ್ ಬಿಡ್ಲಕ್ ಬರಾಕತ್ತಾನ ನನಗೆ. ಅಣ್ಣನ ಕರ್ತವ್ಯ ಮಾಡಾಕತ್ತಾನ ಪಾಪ. ಚಲೋ, ನಾನು ನೋಡ್ರಿ ಹಾಸಿಗೆ ಕೈ ಹಿಡ್ಕೊಂಡು ಇನ್ನ ಅರ್ಧ ಲಗೇಜ್ ಇಲ್ಲೇ ಅವ ಇವನ್ ರೂಮ್ದಾಗೆ, ಇಲ್ಲೇ ಇರ್ತಿಲ್ ಬಾಜುನೇ ಅದ. ಅದಕ್ಕೆ ಏನ ಯಾವಾಗ ಏನ್ ಬೇಕಾಗ್ತದ ಬರೋದು ತಗೊಳೋದು ಹೋಗೋದು. ಪಿ ಜಿ ನಾ ಪಿ ಜಿಗೆ ಬಂದೆ ನೋಡ್ರಿ, ಥರ್ಡ್ ಫ್ಲೋರ್ ಒಳಗಿದ್ದೀನ. ಮಾ ಬಕ್ಕಳ ಹೈಟ್ ಅದ ಇದು. ಚಾವಿ ಬಿಟ್ಟು ಬಂದಾರಂತ ಅವ್ರ ಕೀಲಿ, ಮತ್ತೆ ವಾಪಸ್ ಹೋಗ್ಯಾರ ತೊಗೊಂಡ್ ಬರ್ಲಾಕ. ಬಟ್ ಪರವಾಗಿಲ್ಲ, ಇರೋದ್ರಾಗ ಚೆನ್ನಾಗೈತಿ pg, ಚಿಕ್ಕದಾಗಿ ಚೊಕ್ಕದಾಗಿ. ಮುಂದೆ ಅಡ್ಜಸ್ಟ್ ಆದ್ರೆ ಇರೋದಿಲ್ಲ ಅಂದ್ರೆ ಮತ್ತೆ ಚೇಂಜ್ ಮಾಡೋದು, ನಮ್ಗೇನು ಮಾಡೋದೈತೆ. pg ಏನು ಮನಿನ. ಪಿ ಜಿಗೆ ಬಂದೆ ನಾನು. ಇಲ್ಲಿ ಯಾರೋ ನಮ್ಮ ಕನ್ನಡದ ಹುಡುಗಿ ಇರ್ತಾಳಂತ, ಸೊ ಹಾಗಾಗಿ ನಾನು ಥರ್ಡ್ ಫ್ಲೋರಿಗೆ ಬಂದೆ. ಯಾಕೆ ಬಂದೆ ಅಂತಂದ್ರೆ ನನ್ಗೆ ಕನ್ನಡದವ್ರು ಬೇಕಾಗಿತ್ತು. ಸೊ ಹಾಗಾಗಿ ಒಬ್ರು ಕನ್ನಡದವ್ರು ಹರ ಅವ್ರ ಹತ್ರ ಖಾಲಿ ಅದ ಅಂತಂದಕ್ಕೆ ನಾ ಬಂದೀನಿ. ಬಟ್ ಅವ್ರು ಇಲ್ಲ, ಡ್ಯೂಟಿಗೆ ಹೋಗಿರ್ಬೇಕು. ರೂಮ್ ಭಾಳ ಸಣ್ಣದದ, ಹೆಂಗೆ ಅಡ್ಜಸ್ಟ್ ಆಗ್ತೀನೋ ಗೊತ್ತಿಲ್ಲ. ಇವ್ರು ಭಾಳ ಅಷ್ಟೇನು ಕ್ಲೀನ್ ಇಟ್ಕೊಂಡಿಲ್ಲ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾನೆ ಹೆಂಗೆ ಅಡ್ಜಸ್ಟ್ ಆಗ್ತದಲ್ಲೋ ಗೊತ್ತಾಗ್ತೈತೆ. ಕಬೋರ್ಡ್ಸ್ನು ಭಾಳ ಸಣ್ಣ ಸಣ್ಣ ಇವಾಗ ಸದ್ಯಕ್ಕೆ ಇರಲಿ ಅಂತ ಹೇಳಿ ಏಸಿನ ತೊಗೊಂಡೀನಿ ಗೈಸ್. ಎಮರ್ಜೆನ್ಸಿ ಒಳಗೆ ಇದನ್ನೇ ಸಿಕ್ಕದ, ಇದನ್ನೇ ಇದ್ರಾಗೆ ಇರ್ತೀನಿ. ಆಮೇಲೆ ನನ್ಗೆ ಹಾಸ್ಪಿಟಲ್ ಎಲ್ಲ ನಾನು ಲಾಗ್ನ ಕ ಮಾಡ್ತೀನಿ. ಇದ್ರದ್ದೇ ಡ್ಯೂಟಿ ಬಗ್ಗೆ, ನನ್ನ ಯಾಕೆ ಈ ಬೆಂಗಳೂರು ಬಂದೀನಿ ಮತ್ತು pg ಒಳಗೆ ಹಾಕಿದ್ದೀನಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ವೀಡಿಯೋ ಸಪ್ರೇಟೇ ಮಾಡ್ತೀನಿ ನಾನು. ಸೊ ಸದ್ಯಕ್ಕೆ ಈ ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ. ನಾ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಜಲ್ದಿ ಜಲ್ದಿ ಮಾಡಿರಿ. ನಮ್ಮ ಅಣ್ಣಗೆ ಬಿಟ್ಟು ಬರೋಕೆ ಹೊಂಟೀನ್ರೋ, ಮೆಜೆಸ್ಟಿಕ್ ಹೋತಾನಂತ, ಅದಕ್ಕೆ ಹೋಗಪ್ಪ ಅಂತ ಗೀಸಿನ ಮೆಟ್ರೋಗೆ ಬಂದೀನಿ ಬಿಟ್ಟು ಬರ್ಲಾಕ, ದಾರಿ ಗೊತ್ತಾಗಂಗಿಲ್ಲ ಅಂತ. ಸೊ ಅದಕ್ಕೆ ಹೌದಿಲ್ಲ ಅಣ್ಣ,
ಏನು
ದಾರಿ ಗೊತ್ತಾಗಲಿಲ್ಲ ನೀನು, ಅದಕ್ಕೆ ಕರ್ಕೊಂಡು ಹೊಂಟೀನಿ.
ಬೆಂಗಳೂರು ಹೆಂಗಿದ್ದೀನಿ ಹೆಂಗೆ ಮಾಡ್ತೀನಿ ನಾನು, ಅಷ್ಟು ಓಡಾಡ್ತೀನಿ, ನನಗೆ ಹೇಳಕ್ ಹೋಗೋಣ. ಹೇಳಿ ನಿನಗೆ ಗೊತ್ತಾಗಲ್ಲ, ಸುಮ್ಮ ಸಪೋರ್ಟಿಗೆ ಕರ್ಕೊಂಡು ನಡೆದೇನ ಅಂತ ಹೇಳಿ ಉಲ್ಟಾ ನನ್ನ ಮೇಲೆ ಹಾಕಕ್ ಹೋಗೋ ನೀನು.
ಇಲ್ಲ ಇಲ್ಲ ಗಾಯ್ಸ್, ನಾನು ನಮ್ಮ ಅಣ್ಣಗೆ ಬಿಟ್ಟು ಬರಕ್ ಹೊಂಟೀನಿ. ಟ್ರಸ್ಟ್ ಅವೆಲ್ಲ ಇರ್ತಾವಲ್ಲ ಏನೇನೆಲ್ಲ ಕಮಿಟ್ಮೆಂಟ್ಸ್, ಅಣ್ಣದವ್ರು ಹೋಗೋ ಟೈಮಿಗೆ ಅಲ್ಲಿ ತನಕ ಬಿಟ್ಟು ಬರ್ಬೇಕಂತ. ಸೊ ಹಂಗೆ ಹೋಗಕತ್ತೀನಿ ಬಿಟ್ಟು ಬರಕ್.
ನಾ ಇಲ್ಲೆಲ್ಲ ಪೂರಾ ಭಾರತ್ ಎಲ್ಲ ಕಡೆ ಓಡಾಡಿ ಬಂದೀನಿ ಹೋಗಿ. ನಾನು ಅಲ್ಲಿ ಗೊತ್ತಿದ್ದ ಲೊಕೇಶನ್ ಬೆಂಗಳೂರು ಓಡಾಡಲ್ಲ.
ಹ್ಮ್ ಭಾರತ ಅಲ್ಲ ಪೂರಾ ಏಷ್ಯಾ ಖಂಡನೆ ಗೊತ್ತದ ತಗೋ ನಿನಗೆ. ಮೆಟ್ರೋದಾಗ ಕುಂತ ಇಂಥ ಬರೀ ನಾಟಕ ಮಾಡ್ತೀನಿ ನೋಡ್ ನಾ.
ಅದಕ್ಕೆ ಬಂದಿದ್ದೀವಿ ನಾಟಕ ಮಾಡ್ಲಿಕ್ಕೆ. ಮತ್ತೆ
ನಾಟಕ ಮಾಡಕ್ಕೇನು ಬಂದಿಲ್ಲಪ್ಪ.
ಶಿಸ್ತು ಬಂದು ಜ ಇಲ್ಲ, ಡ್ಯೂಟಿ ಜಾಯ್ನ್ ಆಗಿ ಡ್ಯೂಟಿ ಮಾಡೋದು ನಾಟಕ ಮಾಡ್ತಾರ.
ಹೌದು ಗಾಯ್ಸ್, ಡ್ಯೂಟಿ ಇವತ್ತು ಸಕ್ಸಸ್ ಆಗೈತಿ
ಅವ್ರು ಫೋನ್ ಹಚ್ತಾರ ನೋಡವ್ವ, ಫೋನ್ ಎತ್ತ. ಎರಡು ದಿನ ನನಗೆ ನಿದ್ದೆ ಮಾಡ್ಕೊಟ್ಟಿಲ್ಲ ಡ್ಯೂಟಿ ಜಾಯ್ನ್ ಮಾಡ್ಸತನ.
ಆಗೈತಿ ಬಟ್
ಎರಡು ದಿನ ರಾತ್ರಿ ಮೂರ್ನಾಲ್ಕಕ್ಕೆ ಎಬ್ಬಿಸ್ತಿದ್ಲು, ಅಣ್ಣ ಏಳು ಡ್ಯೂಟಿ ಏನ ಡ್ಯೂಟಿ ಏನಾಯ್ತು ಅಣ್ಣ.
ಖರೆ ಖರೆ ಹೇಳು, ನಿನ್ ಕಿಡ್ನಿ ಮೇಲೆ ಆಣಿ ಆಣಿ ಮಾಡ್ಯಾಳ ರಾತ್ರಿ.
ಮತ್ತ ನಿನ್ನ ನಿನ್ನ ಕಿಡ್ನಿ ಮೇಲೆ ಅಣಿ ಯಾರ ಮಾಡ
ನನ್ನ ಕಿಡ್ನಿ ಮೇಲೆ, ನಿನ್ನ ಕಿಡ್ನಿ ಮೇಲೆ ಇಡು. ನಾನು ಹಂಗೆ ಮಾಡೇ ಇಲ್ಲ ಗಾಯ್ಸ್. ನೀ ಸುಮ್ಮ ಕೂಡು ಸುಮ್ಮ ಕೂಡು ಅಂತ ಸುಮ್ಮ ಕೂಡ್ಸ್ಯಾನ ನನಗ.
ನೀ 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 ಹಾ ನೀ ಕೇಳಿಲ್ಲ ಅಂತೇಳು.
ಇವನ್ ಮನೆಗೆ ಮೂರ್ ಟೈಮ್ ಅಡಿಗೆ ಮಾಡೀನಿ, ಮೂರ್ ಟೈಮ್ ಉಂಡಿನಿ, ಮೂರ್ ದಿನ ನಿದ್ದೆ ಮಾಡೀನಿ ಆರಾಮ್ಸೆ, ಶಿಸ್ತು, ಟೆನ್ಷನ್ ಇದ್ದಿದ್ದಿಲ್ಲ. ಇವತ್ತು ಟೆನ್ಷನ್ ಚಾಲು ಆಗ್ಯದ ಡ್ಯೂಟಿ, ಯಾಕಂತಂದ್ರೆ ಸಕ್ಸಸ್ ಆಯ್ತು, ಹೋಗ್ಬೇಕಲ್ಲ ನಾಳೆಲಿಂದ ಎದ್ದಗೇಸಿಂದ ಮುಂಜಾನೆ, ಅದಕ್ಕೆ.
ಯಾರಿಗ್ರೆ ನಿಮಗೆ ಬೆಂಗ್ಳೂರು ಡ್ಯೂಟಿ ಮಾಡೋದಿತ್ತಂತಂದ್ರೆ ಬರ್ರಿ, ನನಗೆ ಕಾಂಟ್ಯಾಕ್ಟ್ ಮಾಡ್ರಿ, ಅಡ್ವಾನ್ಸ್ ರೆಸ್ಯೂಮ್ ಕಳಿಸ್ರಿ, ನಿಮಗೆಲ್ಲ ರೆಫರ್ ಮಾಡ್ತೀನಿ. ಮಾಡ್ರಿ ಡ್ಯೂಟಿ ಮಾಡಿ, ಒಟ್ಟು ಡ್ಯೂಟಿ ಮಾಡಿ ಮನೆಗೆ ಕುಂದಿರ್ಬೇಕು ಅಷ್ಟೇ.
ಹಾ ಮಾಡ್ರಿ ಮಾಡ್ರಿ, ಹೌದು, ರೆಸ್ಪೆಕ್ಟ್ ಇರ್ತದ ಅಂತ, ವ್ಯಾಲ್ಯೂ ದುಡಿದ್ರ ಏನಾದ್ರ ಒಂದ.
ಹಾಂ, ವ್ಯಾಲ್ಯೂ ಹಂಗೆ. ದೊಡ್ಡದವ್ರು ಅಷ್ಟೇ ಮನ್ಯಾಗನು ಕಿಮ್ಮತ್ ಕೊಡ್ತಾರ, ಫ್ರೆಂಡ್ಶಿಪ್ ಒಳಗನು ಕಿಮ್ಮತ್ ಕೊಡ್ತಾರ, ನೀವು ಎಲ್ಲಿ ರಿಲೇಷನ್ ಕಿಮ್ಮತ್ ಕೊಡ್ತಾರ.
ಹ್ಮ್
ನೀವು ದುಡಿಲಿಲ್ಲ ಅಂತಂದ್ರೆ ರಿಲೇಷನ್ ಸಣ್ಣ ಸಣ್ಣ ಮಕ್ಕಳು ನಿನಗೆ ಹೋಗಂತ ಬಾ ಅಂತ ಬೈತಾರೆ ಅಷ್ಟೇ.
ಹೌದು
ನೀವು ಎಷ್ಟು ದುಡಿತೀರಿ ಅಷ್ಟು ನಿಮಗೆ ಎಲ್ಲ ಕಡೆ ರೆಸ್ಪೆಕ್ಟ್ ಸಿಗ್ತದೆ.
ಹ್ಮ್ ದುಡ್ಯಾಕ ಒಂದೇ ಕಾರಣ ರೆಸ್ಪೆಕ್ಟ್ ಸಲಂದೆ.
ಇಲ್ಲಾಂದ್ರೆ ರೆಸ್ಪೆಕ್ಟ್. ನಿಮಗೆ ಕೆಲಸ ಇಲ್ಲ, ನಿಮಗೆ ಕೆಲಸ ಇಲ್ಲ, ನೀವು ಟೆಂತೆ ಮುಗಿಸಿರಿ, ಟ್ವೆಲ್ತೆ ಮುಗಿಸಿರಿ, ಏನು ಮುಗಿಸಿರ ಗೊತ್ತಿಲ್ಲ, ಏನೇ ಮುಗಿಸ್ರಿ ಕೆಲಸ ಮಾಡ್ತೀರ ಇಲ್ಲ.
ಈ ನಂಬರ್ ನಂಬರ್ ಹೇಳ್ತಾರ, ಆ ನಂಬರ್ ರಿಸ್ಯೂಮ್ ಹಾಕ್ರಿ.
ಆಕಿ ನೀವು ಡಿ ಎಮ್ ಮಾಡ್ರಿ, ನಾನು ನಿಮಗೆ ಕೆಲಸ ಹಚ್ಚಿ ಕೊಟ್ಟಿಲ್ಲ ಅಂತಂದ್ರೆ ಅವ ನನಗೆ ಏನಾರ ಒಂದು ಕೆಲಸ ಹಚ್ಚಿ ಕೊಡ್ತೀನಿ ನಿಮಗೆ.
ಬಸ್ ಬಂತು ಬಸ್ ಬಂತು, ಸಾರಿ ಸಾರಿ ಸಾರಿ, ಟ್ರೈನ್ ಬಂತ ಟ್ರೈನ್ ಬಂತು, ಸಾರಿ ಸಾರಿ ಸಾರಿ, ಮೆಟ್ರೋ ಬಂತು ಮೆಟ್ರೋ ಬಂತು. ಯಾಕೆ ಮೆಟ್ರೋ ಲೇಟ್ ಆಗಾಕತ್ತದ? ಎರಡು ಮೂರು ನಿಮಿಷದಾಗೆ ಬರ್ತಿತ್ತು, ಲೇಟ್ ಆಗಾಕತ್ತದ.
Attention please, the train to Rashtriya Vidyalaya Road.
ಇವನ್ ಕಂಪ್ನಿ ಕಡೆಲಿಂದ ಮೀಟಿಂಗ್ ನಡ್ದೈತೆ ನೋಡ್ರಿ. ಆ ಮೀಟಿಂಗ್ ಟೈಮ್ ಇಲ್ಲ, ಟೇಬಲ್ ಎಲ್ಲ ಮೆಟ್ರೋದಾಗ ಕುಂತನ ಅಂದ್ರೆ ಅಟೆಂಡ್ ಆಗ್ಯಾನ. ಅಟೆಂಡ್ ಆಗಿಲ್ಲ ಅಂತಂದ್ರೆ ನಡೆಯಂಗೇ ಇಲ್ಲಲ್ಲ, ಮತ್ತು ಆಮೇಲೆ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾವ, ಯಾಕೆ ಅಟೆಂಡ್ ಆಗಿಲ್ಲ ಏನು ಹಂಗೆ ಹಿಂಗೆ ಅಂತ ಹೇಳಿ. ಸೊ ಒಂದು ಅವರ್ ನೋಡ್ರಿ ಎಷ್ಟು ಹಾಡೈತಿ. ಅದಾದ್ಮೇಲೆ ಇಲ್ಲಿ ನೋಡ್ರಿ, ಈ ಮನುಷ್ಯ ನೋಡಿ ನನಗೆ ತಲೆಗೆ ಬಂದದೊಂದು ಆತಂಕವಾದಿ. ಆತಂಕವಾದಿ ಅಲ್ಲ, ಬಟ್ ಆ ಬಟ್ಟೆ ನೋಡಿದ ತಕ್ಷಣ ಜನ ಹಂಗೆ ಗುರುತಿಸ್ತಾರಲ್ಲ, ಅದಕ್ಕೆ. ಇಲ್ಲಿ ನೋಡ್ರಿ ತಾತ, ಈ ತಾತನ ಬಳಿ ಎಂಥ ಫೋನ್ ಅದ ನೋಡ್ರಿ. ಅವ್ರು ಮಸ್ತಾನ್ ಸಾಬುಗ್ ನೋಡ್ಕೊತ ಇಲ್ಲಿ ಪಾನಿಪುರಿ ಬಂಡಿ ಎದುರೇ ನಿಂತಿದ್ನಲ್ಲ, ಹಾಗೆ ಒಂದು ಮಸಾಲೆ ಪುರಿ ತಿಂದ್ರೆ ಆಯ್ತು ಅಂತ ಹೇಳಿ ಮಸಾಲೆ ಪುರಿ ಟೇಸ್ಟ್ ಮಾಡಿದೆ, ಚಂದಿತ್ತು. ಅದಾದ್ಮೇಲೆ ಅಲ್ಲಿ ಎದುರು ಜುಡಿಯೋ ಇತ್ತು, ಜುಡಿಯೋಗೆ ಹೋದೆ. ಯಾಕೆ ಹೋದೆ ಅಂತಂದ್ರೆ ಗಣೇಶಣ್ಣ ಎಲ್ಲೋ ಹೋಗಿದ್ರು ಪರ್ಸ್ನಲ್ ಕೆಲ್ಸಕ್ಕೆ ಅಂತೇಳಿ. ಅದಕ್ಕೆ ನಾನು ಅಲ್ಲಿ ರೋಡಿಗೆ ನಿಂತು ಏನು ಮಾಡಲಿ ಅಂಥೇಳಿ ಜುಡಿಯೋಕೆ ಹೋಗಿದ್ದೆ. ಟ್ರಯಲ್ ಮಾಡಿದೆ, ಅಲ್ಲಿ ಏನೂ ತೊಗೊಲಿಲ್ಲ ನಾನು, ಅಲ್ಲಿ ಏನೂ ತೊಗೊಲಿಲ್ಲ, ಬರೀ ಟ್ರಯಲ್ ಮಾಡಿ ಗೇಸಿಂದ ವಾಪಸ್ ಕೊಟ್ಟು ಮತ್ತು ರಿಟರ್ನ್ ಹೊರಗೆ ಬಂದೆ ನೋಡ್ರಿ. ಅವಾಗೇ ನಾನು ವೀಡಿಯೋ ಮಾಡ್ಬೇಕಂದಿದ್ದೆ ಒಳಗೆ ಹೋಗೋ ಟೈಮಿಗೆ. ಇದು ನೋಡ್ರಿ ಎಷ್ಟು ಕ್ಯೂಟಾಗಿ ಎಷ್ಟು ಮಸ್ತ್ ಐತಿ. ಅದನ್ನೆಲ್ಲ ನೋಡ್ಕೊಂಡು ಗೇಸಿಂದ ಹೊರಗೆ ಬಂದೆ. ಬರೋಷ್ಟೊತ್ತ ಗಣೇಶಣ್ಣ ಬಂದಿದ್ದನು, ಅವನಿಗೆ ಕರ್ಕೊಂಡು. ನಮ್ಮ ಅಣ್ಣ ಫುಲ್ಲು ಟಯರ್ಡ್ ಆಗಿದ್ನು ಪಾಪ, ಕುಂತ್ ಕುಂತಲ್ಲೇ ನಿದ್ದೆ ಹೊಡ್ಲಾಗತ್ತಿದ್, ನಾವು ಡಿಸ್ಟರ್ಬ್ ಮಾಡಿ ಮಾಡಿ ಎಬ್ಬಸ್ಲಾಗತ್ತಿದ್ದೀವಿ ಅವನಿಗೆ. ಸೊ ಅವ್ರ ದೋಸ್ತಗೆ ಬಿಟ್ಟಿಗೇಸಿಂದ ನಾವು ರಿಟರ್ನ್ ಮನೆಗೆ ಬಂದೀವಿ ಗಾಯ್ಸ್. ಗಾಯ್ಸ್ ಮೆಜೆಸ್ಟಿಕ್ ಹೋಗಿ ಬಂದಿಗೇಸಿಂದ ಸುಸ್ತಾಗಿ ಬಿದ್ದಿ ನೋಡ್ರಿ. ಆ ಟ್ರಾಫಿಕ್ದಾಗ ಅವನು ಟ್ರಾಫಿಕ್ ಇರಲಿಲ್ಲ, ಜಲ್ದಿನೇ ಬಂದೆವು. ಇಲ್ಲಿ ನನ್ನ ಅಡ್ರೆಸ್ಸಿಗೆ ಬರೋಷ್ಟೊತ್ತಿಗೆ ಒಂದು ಹತ್ತು ನಿಮಿಷದ ದಾರಿ ಇತ್ತು, ಅಲ್ಲೇ ಟ್ರಾಫಿಕ್ ಬಿದ್ದಗೇಸಿಂದ ಒನ್ ಅವರ್ ವೇಸ್ಟ್ ಆಯ್ತು.
अभी ಪಿಕ್ಚರ್ ಬಾಕಿ ಹೇ. ಇದನ್ನ ಸ್ಯಾಂಪಲ್ ಅಲ್ಲ. ಬೆಂಗಳೂರೊಳಗೆ ಫಸ್ಟ್ ಟೈಮ್ ಟ್ರಾಫಿಕ್ ಒಳಗೆ. ಅದಕ್ಕೆ ಇಲ್ಲಿ ಗಣೇಶಣ್ಣನ ಮನೆಗೆ ಮಕ್ಕೊಂಡೀನಿ. ಈಗ ಹೋಗ್ತೀನಿ, ಈಗ ಹೋಗ್ಬಿಟ್ಟು ಬರ್ತಾನೆ ಪಿ ಜಿಗೆ. ಮೊದಲನೇ ರಾತ್ರಿ, ಮೊದಲನೇ ದಿನ. ಮೊದಲನೇ ದಿನ ಏನು ಪೂರ ಪಿ ಜಿ ಒಳಗೆ ಕಳೆದಿಲ್ಲ ನಾನು, ಇಲ್ಲೇ ಇದ್ದೆ ಬರೀ. ಹಾಂ, ಮಧ್ಯಾಹ್ನ ತನಕ ಇಲ್ಲೇ ಇದ್ದೆ. ಅದಾದಮೇಲೆ ಮೆಜೆಸ್ಟಿಕ್ ಹೋದ್ವಿ, ಮೆಜೆಸ್ಟಿಕ್ಲಿಂದ ಇಲ್ಲಿಗೆ ಬಂದೆ. ಈಗ ಹೋಗ್ತೀನಿ ನೋಡ್ರಿ ಪಿ ಜಿಗೆ ರಾತ್ರಿ ಮಕ್ಕೊಳಕಷ್ಟೇ. ಅಲ್ಲಿದು ಏನೂ ನನ್ನ ಏನಂತಾರೆ, ಏನೂ ಯೂಸ್ ಮಾಡ್ಕೊಳ್ಳಲ್ಲ ಕಾಣಿಸ್ತದ. ಸುಮ್ಮ ರೊಕ್ಕ ಕಟ್ಟಿದ್ದ ದಾಂಡಲ್ಲಿ ನಾನು. ನನ್ನ ಬ್ಯಾಗ್ ಇಡಕ್ಕೆ, ನಾನು ಮಕ್ಕೊಳಕ್ಕೆ ಅಷ್ಟೇ ಪಿ ಜಿ. ಉಣಾಕ ತಿನ್ನಕ್ಕೆಲ್ಲ ಇಲ್ಲೇ.